Very good morning childrens, welcome back to mathematics class. NCERTಯ 9ನೇ ತರಗತಿಯ ಗಣಿತ ವಿಷಯ ಭಾಗ 1ರಲ್ಲಿ ಮೊದಲನೇ ಅಧ್ಯಾಯನ ನೋಡ್ತಾ ಇದ್ವಿ, ಸಂಖ್ಯಾ ಪದ್ಧತಿ ಅಂತ ಹೇಳಿ ಕರಿತಾ ಇದ್ವಿ. ಸಂಖ್ಯಾ ಪದ್ಧತಿಯಲ್ಲಿ ನಾವೇನ್ ಮಾಡ್ತಿದ್ವಿ, ಈಗ ಅಭಾಗಲಬ್ಧ ಸಂಖ್ಯೆಗಳು ಅಂದ್ರೆ ಏನು, ಅವುಗಳಿಗೆ ಉದಾಹರಣೆ ಯಾವುವು, ಅರ್ಥ ಆಗೈತಾ, ಅವುಗಳನ್ನು ನೋಡೋಣ. ಓಕೆ, ಹಾಗಾದ್ರೆ ಅಭಾಗಲಬ್ಧ ಸಂಖ್ಯೆಗಳು ಅನ್ನೋಕ್ಕಿಂತ ಭಾಗಲಬ್ಧ ಸಂಖ್ಯೆಗಳು ಅಂದ್ರೆ ಏನು ಅಂತ ನೋಡೋಣ. ನೀವು ಹಿಂದಿನ ತರಗತಿಯಲ್ಲಿ ನೋಡಿದಿರಿ, ಭಾಗಲಬ್ಧ ಸಂಖ್ಯೆಗಳು ಅಂದ್ರೆ ಯಾವುದೇ ಒಂದು ಸಂಖ್ಯೆ r ಅನ್ನ p by q ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಾಗಿದ್ರೆ ಅದನ್ನೇನಂತ ಕರಿತೀವಿ, ಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳಿ ಕರಿತೀವಿ. ಮತ್ತೆ ಕಂಡೀಷನ್ ಕೊಡ್ತಾರೆ, p ಮತ್ತೆ q is belongs to Z ಅಂದ್ರೆ p ಮತ್ತು ಕ್ಯೂಗಳೇನಾಗಿರ್ಬೇಕು, ಆ ಸಂಖ್ಯೆಗಳು ಪಿ ಮತ್ತು ಅಂದ್ರೆ ಯಾವುದೇ ಒಂದು ಸಂಖ್ಯೆ ಆರ್ ಅಂತ ತಗೊಂಡಿವಿ, ಅರ್ಥ ಆಗೈತಾ? ನೀವು ಯಾವ ಸಂಖ್ಯೆನಾದ್ರು ತಗೊಳ್ರಿ, ಆ ಸಂಖ್ಯೆ ಆರ್ ಅಂತ ಕನ್ಸಿಡರ್ ಮಾಡ್ಕೊಂಡು ಅದನ್ನ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬಹುದಾದ್ರೆ ಮತ್ತೆ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿರ್ಬೇಕು. ಅವೇನಾಗಿರ್ಬೇಕು, ಪೂರ್ಣಾಂಕಗಳಾಗಿರ್ಬೇಕು. ಮತ್ತೆ q is not equal to 0, q is not equal to 0 ಅಂದ್ರೆ ಕ್ಯೂನ ಸ್ಥಾನ ಯಾವುದೇ ಕಾರಣಕ್ಕೂ 0 ಆಗಿರಬಾರ್ದು. ಪಿ 0 ಆಗಿದ್ರೆ ನಡೀತದೆ, ಆದ್ರೆ ಕ್ಯೂ ಯಾವುದೇ ಕಾರಣಕ್ಕೂ 0 ಆಗಿರಬಾರ್ದು. ಅಂತ ಸಂಖ್ಯೆಗಳನ್ನ ನಾವೇನಂತ ಕರಿತೀವಿ, ಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳಿ ಕರಿತೀವಿ. ಅರ್ಥ ಆಗೈತಾ? ಈಗ ನಮಗೆ ಪ್ರಶ್ನೆ ಬಂದಿರೋದು, ಇದನ್ನ ಈ ರೀತಿಯಲ್ಲಿ ಇದ್ರೆ ಇದನ್ನ ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಹಂಗಾದ್ರೆ ಅಭಾಗಲಬ್ಧ ಸಂಖ್ಯೆಗಳು ಅಂದ್ರೆ ಏನು ಅಂದ್ರೆ, ಅಭಾಗಲಬ್ಧ ಸಂಖ್ಯೆ ಅಂದ್ರೆ ಒಂದು ಸಂಖ್ಯೆ ಎಸ್ ಅನ್ನ, ಓಕೆ, ಒಂದು ಸಂಖ್ಯೆ ಎಸ್ ಅನ್ನ ಅಂದ್ರೆ ಯಾವುದೇ ಒಂದು ಸಂಖ್ಯೆ ತಗೊಂಡ್ರೆ ಅದನ್ನ ಎಸ್ ಅಂತ ಕನ್ಸಿಡರ್ ಮಾಡ್ರಿ. ಒಂದು ಸಂಖ್ಯೆ ಎಸ್ ಅನ್ನ ನಾವೇನ್ ಮಾಡೋಣ, ಪಿ ಬೈ ಕ್ಯೂ ರೂಪದಲ್ಲಿ, ಅಂದ್ರೆ ಪಿ ಬೈ ಕ್ಯೂ ರೂಪದಲ್ಲಿ ಅಂದ್ರೆ ಪಿ ಮತ್ತೆ ಕ್ಯೂ ಬಿಲಾಂಗ್ಸ್ ಟು ಝಡ್ ಅಂದ್ರೆ ಮತ್ತೆ ಪಿ ಮತ್ತೆ ಕ್ಯೂ ಸಂಖ್ಯೆಗಳು ಏನಾಗಿರ್ಬೇಕು, ಪೂರ್ಣಾಂಕಗಳ ಗುಂಪಲ್ಲಿರೋ ಸಂಖ್ಯೆಗಳೇ ಆಗಿರ್ಬೇಕು. ಮತ್ತೆ q is not equal to 0, q ಏನಾಗಿರ್ಬಾರ್ದು, 0 ಆಗಿರಬಾರ್ದು. ಈ ರೂಪದಲ್ಲಿ ಅಂದ್ರೆ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲದಿದ್ದರೆ, ಅಂದ್ರೆ ಈ ಫಾರ್ಮುಲಾದಲ್ಲಿ ಬರೆಯಕ್ ಆಗಲ್ಲ ಅಂತ ಇದ್ರೆ ಅದನ್ನ ನಾವೇನಂತ ಕರಿತೀವಿ, ಅಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳಿ ಕರಿತೀವಿ. ಹಂಗಾದ್ರೆ ಅಭಾಗಲಬ್ಧ ಸಂಖ್ಯೆಗಳಿಗೆ ಉದಾಹರಣೆ ಕೊಡ್ರಿ. ಹಂಗಾದ್ರೆ ಅಭಾಗಲಬ್ಧ ಸಂಖ್ಯೆಗಳು ಯಾವುವು? ಈ ರೂಪದಲ್ಲಿ ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಕ್ ಬರದೇ ಇರುವಂತಹ ಅಭಾಗಲಬ್ಧ ಸಂಖ್ಯೆಗಳಿಗೆ ಉದಾಹರಣೆ ಯಾವಪ್ಪ ಅಂದ್ರೆ √2, √3, ಓಕೆ, ನೆಕ್ಸ್ಟ್ √5, ಓಕೆ, ನೆಕ್ಸ್ಟ್ √7, ಓಕೆ, √10, √11, √12, √13 ಮತ್ತೆ √14, √15 ಮತ್ತೆ ಪೈ ಬೆಲೆನೂ ಕೂಡ ಬರುತ್ತೆ. ರೇಖಾಗಣಿತದಲ್ಲಿ ಪೈ ಅಂತ ಬರುತ್ತೆ, ಪೈ ಕೂಡ ಹೌದು. ಇವಿಷ್ಟನ್ನು ನಾವೇನಂತ ಕರಿತೀವಪ್ಪ ಅಂತ ಅಂದ್ರೆ ಅಭಾಗಲಬ್ಧ ಸಂಖ್ಯೆಗಳಿಗೆ ಉದಾಹರಣೆಗಳು ಅಂತ ಹೇಳಿ ಕರಿತೀವಿ. ಹಂಗಾದ್ರೆ ಇಲ್ಲಿ ಒಂದು ಸಂಖ್ಯೆ ಬಂದಿದೆ, ಅದೇನು ಸಂಕೇತ ಅಂದ್ರೆ ರೂಟ್ ಅಂತ ಹೇಳಿ ಕರಿತೀವಿ. ರೂಟ್ ಚಿಹ್ನೆಯನ್ನು ಯಾವಾಗ್ಲೂ ಧನಾತ್ಮಕ ವರ್ಗಮೂಲ ಅಂತಾನೆ ಪರಿಗಣಿಸ್ತೀವಿ. ಫಾರ್ ಎಕ್ಸಾಂಪಲ್ಲು ನಾವು 4 ಏನಂತ ಕರಿತೀವಿ? ರೂಟ್ ನಾಲ್ಕನ್ನ ಏನಂತ ಕರಿತೀವಿ? ವರ್ಗಮೂಲ ಏನ್ ಬರುತ್ತೆ? 2 ಬರುತ್ತೆ, ಮತ್ತೆ ಅಥವಾ -2 ಕೂಡ ಬರುತ್ತೆ. ಎರಡು ಆನ್ಸರ್ ಸೇಮೇ ಬರುತ್ತೆ. ಅಂದ್ರೆ ಸೊ -2 ಇಂಟು -2 ಗುಣಿಸಿದ್ರೆ ಏನ್ ಬರುತ್ತೆ? ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಮತ್ತು 4 ಬರುತ್ತೆ ಅಲ್ವಾ? ಅಂದ್ರೆ ನಾಲ್ಕರ ವರ್ಗಮೂಲ +2 ಬರ್ತೈತಿ, -2 ಕೂಡ. ಎರಡು ಆನ್ಸರ್ ಸರಿನೇ, ಕರೆಕ್ಟೇ. ಆದ್ರೆ ನಾವ್ ಯಾವಾಗ್ಲೂ ಏನ್ ಮಾಡ್ತೀವಿ? ಧನಾತ್ಮಕ ಸಂಖ್ಯೆಗಳನ್ನ ತಗೊಂತೀವಿ, ಹಾಗಾಗಿ ಪ್ಲಸ್ ಅನ್ನೇ ತಗೊಂತೀವಿ. ರೂಟಲ್ಲಿ ಏನೇ ಬಂದ್ರು ಕೂಡ ನಾವೇನ ತಗೊಂತೀವಿ? ಪ್ಲಸ್ ಅನ್ನೇ ತಗೊಂತೀವಿ. ಓಕೆ, ಸೊ ಹಂಗಾದ್ರೆ ಇವಿಷ್ಟು ಅಭಾಗಲಬ್ಧ ಸಂಖ್ಯೆಗಳು. ಈ ಅಭಾಗಲಬ್ಧ ಸಂಖ್ಯೆಗಳನ್ನ ಸಾಧಿಸೋದು ಅಂದ್ರೆ ರೂಟ್ 2 ಅನ್ನೋದು ಕೂಡ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ನಾವು ತೋರಿಸ್ಬೇಕು, ಅರ್ಥ ಆಯ್ತಾ? ಸಾಧಿಸ್ಬೇಕು, ಅರ್ಥ ಆಗೈತಾ? ಅದನ್ನ 10ನೇ ತರಗತಿಯಲ್ಲಿ ನೀವು ಕಲಿತೀರಿ. ಓಕೆ, ಈಗಷ್ಟೇ ಇದು ಗೊತ್ತಿಲ್ಲ ಅಷ್ಟೇ. ಅಭಾಗಲಬ್ಧ ಸಂಖ್ಯೆ ಅಂದ್ರೆ ಏನು, ಅಭಾಗಲಬ್ಧ ಸಂಖ್ಯೆಗಳ ಉದಾಹರಣೆ ಅದನ್ನ ತಿಳ್ಕೊಳ್ರಿ ಸಾಕು ಅಷ್ಟೇ. ಓಕೆ, ಸೊ ನೆಕ್ಸ್ಟ್ ಹಂಗಾದ್ರೆ ನೆಕ್ಸ್ಟ್ ಏನ್ ಮಾಡ್ತೀವಪ್ಪ ಅಂದ್ರೆ, ನಿಮ್ಗೆ ಆಲ್ರೆಡಿ ಈಗ ನಾವು ಪ್ರತಿಯೊಂದು ಚೀಲದಲ್ಲಿ ಒಂದೊಂದು ರೀತಿಯ ಸಂಖ್ಯೆಗಳನ್ನ ತುಂಬ್ಕೊಂತ ಬಂದ್ವಿ. ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು, ಅಭಾಗಲಬ್ಧ ಸಂಖ್ಯೆಗಳು, ಅರ್ಥ ಆಗೈತಾ? ಎಲ್ಲಾ ಸಂಖ್ಯೆಗಳನ್ನ ನಾವು ತುಂಬ್ಕೊಂತ ಬಂದ್ವಿ. ಈಗ ಸಂಖ್ಯೆ ರೇಖೆ ಮೇಲೆ ಯಾವುದೇ ಸಂಖ್ಯೆಗಳು ಉಳಿದಿಲ್ಲ ಅಲ್ವಾ? ಸೊ ಹಾಗಾಗಿ ನಾವೇನ್ ಮಾಡ್ತೀವಿ, ಇಲ್ಲಿ ಎರಡು ಬಂದ್ವು. ಯಾವುದು? ಒಂದು ಭಾಗಲಬ್ಧ ಸಂಖ್ಯೆ ಬಂತು, ಒಂದು ಭಾಗಲಬ್ಧ ಸಂಖ್ಯೆ ಮತ್ತು ಇನ್ನೊಂದು ಯಾವ್ದಪ್ಪ ಅಂದ್ರೆ ಅಭಾಗಲಬ್ಧ ಸಂಖ್ಯೆ. ಇವೆರಡನ್ನು ಸೇರಿಸಿ ನಾವೇನಂತ ಕೊಡ್ತೀವಿ? ಎರಡು ಗುಂಪನ್ನು ಸೇರಿಸಿ ನಾವೇನಂತ ತಗೊಂತೀವಪ್ಪ ಅಂತಂದ್ರೆ, ನಾವ್ ಇವೆರಡನ್ನು ಸೇರಿಸಿ ಏನಂತ ಕರಿತೀವಿ? ವಾಸ್ತವಿಕ ಸಂಖ್ಯೆಗಳು ಅಂತ ಕರಿತೀವಿ. ಎರಡನ್ನು ಸೇರಿಸ್ಕೊಂಡು ಏನಂತ ಕರಿತೀವಿ? ವಾಸ್ತವಿಕ ಸಂಖ್ಯೆಗಳು. ಅಂದ್ರೆ ವಾಸ್ತವಿಕ ಸಂಖ್ಯೆಗಳಲ್ಲಿ ಯಾವ್ಯಾವ ಬರ್ತವು ಅಂದ್ರೆ ಭಾಗಲಬ್ಧ ಸಂಖ್ಯೆಗಳು ಬರ್ತವು, ಅಭಾಗಲಬ್ಧ ಸಂಖ್ಯೆಗಳು ಬರ್ತವು. ಇವೆರಡನ್ನು ಸೇರಿಸಿ ನಾವೇನಂತ ಕರಿತೀವಿ? ವಾಸ್ತವಿಕ ಸಂಖ್ಯೆಗಳು ಅಂತ ಕರಿತೀವಿ. ಸೊ ವಾಸ್ತವಿಕ ಸಂಖ್ಯೆಗಳನ್ನ ಕ್ಯಾಪಿಟಲ್ ಆರ್ ಅಕ್ಷರದಿಂದ ಗುರುತಿಸ್ತೀವಿ. ಯಾವ ಅಕ್ಷರನ? ಕ್ಯಾಪಿಟಲ್ ಆರ್ ಅಕ್ಷರದಿಂದ ಗುರುತಿಸ್ತೀವಿ. ಹಾಗಾಗಿ ಸಂಖ್ಯಾ ರೇಖೆ ಮೇಲೆ ಪ್ರತಿಯೊಂದು ವಾಸ್ತವ ಸಂಖ್ಯೆ ಒಂದು ಪ್ರತ್ಯೇಕ ಬಿಂದುವನ್ನ ಪ್ರತಿನಿಧಿಸುತ್ತೆ. ಅಂದ್ರೆ ಸಂಖ್ಯಾ ರೇಖೆ ಅಂತ ಹೇಳಿ ನಾವು ತೋರಿಸಿದ್ವಿ ಅಲ್ವಾ, ಈ ತರ 0 1 2 1 2 3 ಅಪ್ ಟು ಹಿಂಗೆ -1 -2 ಅಂತ ಈ ತರ ಹೇಳಿ, ಇದೊಂದು ಸಂಖ್ಯಾ ರೇಖೆ ಅಲ್ವಾ. ಈ ಸಂಖ್ಯಾ ರೇಖೆ ಮೇಲೆ ಪ್ರತಿಯೊಂದು ವಾಸ್ತವಿಕ ಸಂಖ್ಯೆಯು, ಅರ್ಥ ಆಗೈತೆ, ಪ್ರತಿಯೊಂದು ವಾಸ್ತವಿಕ ಸಂಖ್ಯೆಯು ಏನ್ ಮಾಡುತ್ತಪ್ಪ ಅಂತಂದ್ರೆ ಒಂದು ಪ್ರತ್ಯೇಕ ಬಿಂದು, ಅಂದ್ರೆ ಅದಕ್ಕೆ ಒಂದು ಪರ್ಟಿಕ್ಯುಲರ್ ಆಗಿ ಆ ಬಿಂದುಗೆ ಸ್ಥಾನ ಇರುತ್ತೆ ರೇಖೆಯ ಮೇಲೆ ಅಂತ ಹೇಳಿ. ಹಾಗೆ ಸಂಖ್ಯಾ ರೇಖೆಯ ಮೇಲೆ ಪ್ರತಿಯೊಂದು ಬಿಂದು ಒಂದು ಪ್ರತ್ಯೇಕ ವಾಸ್ತವಿಕ ಸಂಖ್ಯೆ ಆಗಿರುತ್ತೆ. ಅಂದ್ರೆ ಇಲ್ಲಿ ಯಾವ್ದಾದ್ರು ಒಂದು ಅರ್ಧ ಪಾಯಿಂಟ್ ತಗೊಂಡು ಅರ್ಧ, ಓಕೆ, ಆಫ್ ಅಂತ ಕರಿತೀವಿ. ಇದು ಕೂಡ ಒಂದು ಏನಂತ ಕರಿತೀವಿ? ಭಾಗಲಬ್ಧ ಸಂಖ್ಯೆ. ಇದಕ್ಕೂ ಕೂಡ ಸಂಖ್ಯೆ ರೇಖೆ ಮೇಲೆ ಒಂದು ನಿರ್ದಿಷ್ಟವಾದಂತಹ ಒಂದು ಸ್ಥಾನ ಇರುತ್ತೆ ಅಂತ ಹೇಳಿ ನಾವು ಕರಿತೀವಿ. ಈ ಕಾರಣಕ್ಕಾಗಿ ನಾವ್ ಏನ್ ಮಾಡ್ತೀವಿ ಅಂದ್ರೆ ಸಂಖ್ಯಾ ರೇಖೆಯನ್ನು ವಾಸ್ತವಿಕ ರೇಖೆ ಅಂತ ಹೇಳಿ ಕರಿತೀವಿ. ಅಂದ್ರೆ ಸಂಖ್ಯೆ ರೇಖೆಯ ಮೇಲೆ ಏನ್ ಮಾಡ್ತೀವಿ? ಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆ ಪ್ರತ್ಯೇಕ ಬಿಂದುವನ್ನ ಪ್ರತ್ಯೇಕ ಬಿಂದುವಿನಿಂದ ಪ್ರತಿನಿಧಿಸ್ತಾರೆ, ಅಂದ್ರೆ ಪ್ರತಿನಿಧಿಸ್ತವು. ಹಾಗಾಗಿ ನಾವೇನಂತ ಕರಿತೀವಿ? ವಾಸ್ತವಿಕ ಸಂಖ್ಯಾ ರೇಖೆ ಅಂತ ಕರಿತೀವಿ. ಇದನ್ನೇನಂತ ಕರಿತೀವಿ? ವಾಸ್ತವಿಕ ಸಂಖ್ಯಾ ರೇಖೆ, ವಾಸ್ತವಿಕ ಸಂಖ್ಯಾ ರೇಖೆ ಅಂತ ಹೇಳಿ ಈ ರೇಖೆಯನ್ನ ಕರಿತೀವಿ.
ಇದನ್ನ ವಾಸ್ತವಿಕ ಸಂಖ್ಯಾ ರೇಖೆ ಅಂತ ಹೇಳಿ ಕರಿತೀವಿ. ಓಕೆ, ಸೊ ನನ್ನ ಚಾನಲ್ ನಿಮ್ಗೆ ಇಷ್ಟ ಆದರೆ, ನಾ ಹಾಕ್ತಿರುವಂಥ ವಿಡಿಯೋಗಳು ನಿಮಗೆ ಯೂಸ್ಫುಲ್ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕಮೆಂಟ್ಸನ್ನು ಕೊಡೋದು ಮಾತ್ರ ಮರಿಬೇಡಿ. Thank you for supporting me. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಲೈಕ್ ಕಮೆಂಟ್ಸನ್ನು ಮಾಡೋದ್ರಿಂದ, ಓಕೆ, ಸೊ ನಮಗೆ ಇನ್ನೂ ಸ್ವಲ್ಪ ವಿಡಿಯೋಗಳನ್ನು ಮಾಡೋಕ್ಕೆ ಇನ್ನೂ ಹೆಚ್ಚಾಗಿ ಒಳ್ಳೆ ರೀತಿಯಲ್ಲಾಗಿ, ಮಕ್ಕಳಿಗೆ ಅಂಡರ್ಸ್ಟ್ಯಾಂಡಿಂಗ್ ರೀತಿಯಲ್ಲಾಗಿ ಬೇರೆ ಬೇರೆ ರೀತಿಯ ವಿಡಿಯೋಗಳು ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. Okay, thank you for supporting me. ಇದೇ ಥರ ನಂಗೆ ಸಪೋರ್ಟ್ ಮಾಡೋಕ್ಕೆ ತುಂಬ ಧನ್ಯವಾದಗಳು. Thank you.